ಕಾಂಗ್ರೆಸ್ ಪಕ್ಷದ ಶಾಶಕ ಇಕ್ಬಾಲ್ ಹುಸೇನ್ ವಿರುದ್ಧ ರೊಚ್ಚಿಗೆದ್ದ ರಾಮನಗರದಲ್ಲಿ ರಾಜ್ಯ ವಕ್ತಾರರಾದ ವಿ ನರಸಿಂಹಮೂರ್ತಿರವರು ಇಕ್ಬಾಲ್ ಹುಸೇನ್ ರವರ ಬಗ್ಗೆ ಏನ್ ಹೇಳ್ತಾರೆ, ಒಮ್ಮೆ ನೀವೇ ನೋಡಿ.
ಅಲ್ವಾ? ದಯಮಾಡಿ ಡಿ.ಕೆ. ಶಿವಕುಮಾರ್ ಅವರೇ, ನಿಮ್ಮ ಬಗ್ಗೆ ಈ ರಾಜ್ಯದ ಜನಕ್ಕೆ ನಿಜವಾಗ್ಲೂ ಒಳ್ಳೆ ಅಭಿಪ್ರಾಯ ಬರಬೇಕು ಅಂದಾಗ ನೀವು ರಾಮನಗರದ ಕೇಸನ್ನು ಸಹ ಈ ಕೂಡಲೇ ನೀವು ತನಿಖೆಗೆ ಆಗ್ರಹ ಇದು ಮಾಡಬೇಕು, SIT ವಹಿಸಬೇಕು. ಯಾಕೆಂದ್ರೆ ಒಂದು ಹೆಣ್ಮಗಳಲ್ಲ, ಸುಮಾರು ಜನ ಹೆಣ್ಮಕ್ಳು ಹೆಸರುಗಳು ಈಗಾಗಲೇ ರಾಮನಗರ ಪೂರ್ತಿ ಓಡಾಡ್ತಾ ಇದೆ. ದಯಮಾಡಿ ನಿಮ್ಮ ಶಾಸಕರು ದಾರಿ ತಪ್ಪಿದ್ದಾರೆ, ಅದರಲ್ಲಿ ಎರಡು ಮಾತಿಲ್ಲ. ನಾನು ನಂದೇ ವಿಡಿಯೋ ಅಂತ ಅಂದ್ಬಿಟ್ಟು ಹೇಳ್ತಾರೆ. ಈಗ ನೋಡಿ, ಈ ಹೆಣ್ಮಗಳು ನಿಮ್ಮ ಜಿಲ್ಲಾ ಕಾಂಗ್ರೆಸ್ನ ಏನು ಹಿರಿಯ ಕಾರ್ಯದರ್ಶಿನೋ ಏನಾಗಿದ್ದಾರೆ, ನಿಮ್ಮ ಜೊತೆಲೇ ಇದ್ದಾರೆ. ಈ ಹೆಣ್ಮಗಳು ವಿಡಿಯೋನ ಅಲ್ವಾ ಬಂದಿರೋದು? ದಯಮಾಡಿ ಆ ಹೆಣ್ಮಗಳಿಗೆ ನ್ಯಾಯ ದೊರಕಿಸ್ಕೊಡಿ. ಆ ಹೆಣ್ಮಗಳು ಈಗಾಗಲೇ ಸುಮಾರು ದಿವಸದಿಂದ ಯಾರ ಕಣ್ಗೂ ಕಾಣ್ತಾ ಇರಲಿಲ್ಲ. ಈ ವಿಡಿಯೋ ಯಾವಾಗ ಹೊರಗಡೆ ಬಂತು, ಸಡನ್ ಆಗಿ ನಿಮ್ಮದೇ ಪಕ್ಷದ ಒಬ್ಬ ರೌಡಿ ಶೀಟರ್, ನಿಮ್ಮ ಪಕ್ಷದ ಒಬ್ಬ ರೌಡಿ ಶೀಟರ್ ಅನಿಲ್ ಜೋಗೇಂದರ್ ಅನ್ನೋ ವ್ಯಕ್ತಿ ಆಕೆನ ಕರ್ಕೊಂಬಂದು, ಭಯ ಬೀಳಿಸಿ ಕರ್ಕೊಂಬಂದು ಕಂಪ್ಲೇಂಟ್ ಕೊಡ್ಸಿದ್ದಾರೆ. ದಯಮಾಡಿ ಅದಕ್ಕೆ ಸುಮೋಟೋ ಕೇಸ್ ದಾಖಲಾಗಬೇಕು. ಜಿಲ್ಲಾ ವರಿಷ್ಠಾಧಿಕಾರಿಗಳು ಈ ಕೂಡಲೇ ರೌಡಿ ಶೀಟರ್ ಕರ್ಕೊಂಬಂದ ಹೆಣ್ಮಗಳನ್ನ ಕೇಸ್ ಕೊಡ್ಸಿರೋದ್ರಿಂದ ಈ ಸುಮೋಟೋ ಕೇಸ್ ದಾಖಲು ಮಾಡಿಕೊಂಡು ಆ ರೌಡಿ ಶೀಟರ್ ವಿರುದ್ಧನೂ ತನಿಖೆ ಆಗಬೇಕು, ಶಾಸಕರ ವಿರುದ್ಧನೂ ತನಿಖೆ ಆಗಬೇಕು. ಇದ್ರ ಹಿಂದೆ ಯಾರು ಪೂರ್ವ ನಿಯೋಜಿತ ಸಂಚನ ಮಾಡಿ ಕರ್ಕೊಂಬಂದಿದ್ರ ಹೆಣ್ಮಗಳನ್ನ ಭಯ ಬೀಳಿಸಿ, ಇದು ದೊಡ್ಡ ಮಟ್ಟದ ತನಿಖೆಯಾಗಿ ಆ ಹೆಣ್ಮಗಳಿಗೂ ನ್ಯಾಯ ಸಿಗ್ಬೇಕು ಅಂತ ಅಂದ್ಬಿಟ್ಟು ನಾನು ಒಬ್ಬ ಹೋರಾಟಗಾರನಾಗಿ, ಒಬ್ಬ JDSನ ವಕ್ತಾರನಾಗಿ ನಾನು ಆಗ್ರಹ ಮಾಡ್ತಾ ಇದ್ದೇನೆ.